Duryodhana ಮಹಾಭಾರತದ ಪ್ರಮುಖ ಪಾತ್ರದಲ್ಲಿ ಒಬ್ಬನು, ಕುರುಕ್ಷೇತ್ರ ಯುದ್ಧದ ಕಾರಣನಾಗಿದ್ದವನು. Duryodhana ಒಬ್ಬ ಪರಾಕ್ರಮಿ. ಛಲಕ್ಕೆ ಮತ್ತೊಂದು ಹೆಸರೇ ಛಲದಂಕಮಲ್ಲ Duryodhana. ಕೆಲವರು ಅವನನ್ನು ಸುಯೋಧನ, ಅವನೊಬ್ಬ ಪಾಪಿ, ಅವನಿಗೆ ದುರಹಂಕಾರ, ಹೀಗೆ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಅಭಿಪ್ರಾಯಗಳು ದುರ್ಯೋಧನನ ಮೇಲಿವೆ. ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ. ಇವು ನಿನ್ನೆ ಮೊನ್ನೆ ಅಭಿಪ್ರಾಯಗಳಲ್ಲ, ಶತಶತಮಾನಗಳಿಂದಲೂ ಈ ರೀತಿಯ ದ್ವಂದ್ವ ಅಭಿಪ್ರಾಯಗಳು ತಲೆತಲೆಮಾರಿನಿಂದಲೂ ಬಳುವಳಿಯಾಗಿ ಬಂದಿದ್ದಾವೆ. ಅರೆ, ಇದ್ಯಾಕೆ ಈಗ ಹೇಳ್ತಾ ಇದ್ದಾರೆ ಅಂದ್ಕೊಂಡ್ರಾ? ಇದೆ, ಅದಕ್ಕೂ ಒಂದು ಪ್ರಮುಖ ಕಾರಣವಿದೆ. ನಮ್ಮಲ್ಲಿ ಜನರು ಯಾವುದಕ್ಕೆ ಹೆದರುತ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಭಕ್ತಿ ದೇವರು ಅಂದ್ರೆ ಒಂದು ಕ್ಷಣನಾದರೂ ಮನಸ್ಸಲ್ಲಿ ಆ ಭಕ್ತಿಯ ಭಾವನೆ ಹಾಗೂ ಭಯ ತಾನಾಗಿಯೇ ಬರುತ್ತದೆ. ಹೌದು, ದೇವಾಲಯ ದೇವಗುಣವುಳ್ಳವರಿಗೆ ನಮ್ಮಲ್ಲಿ ಪೂಜ್ಯ ಸ್ಥಾನವನ್ನ ಕೊಟ್ಟು ಅವರಿಗೆ ದೇವಾಲಯವನ್ನು ಕಟ್ಟಿ ಸದಾ ಪೂಜೆ ದೇವತಾ ಕಾರ್ಯಗಳನ್ನು ನೆರವೇರಿಸುತ್ತಾ ಬಂದಿದ್ದೇವೆ. ಆದರೆ ಇಲ್ಲೊಂದು ರೀತಿಯ ವಿಸ್ಮಯಕಾರಿ ದೇವಾಲಯವಿದೆ. ಅಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಹಾಗೂ ತನ್ನ ನೂರು ಜನ ಸಹೋದರರ ಸಾವಿಗೆ ಕಾರಣನಾದ ದುರ್ಯೋಧನನಿಗೂ ಸಹ ನಮ್ಮ ದಕ್ಷಿಣ ಭಾರತದಲ್ಲಿ ಒಂದು ದೇವಾಲಯವಿದೆ. ಇತ್ತೀಚೆಗಂತೂ ದೇವರಿಗೆ ಮಾತ್ರವಲ್ಲ, ಮನುಷ್ಯರಿಗೂ ಸಹ ದೇವಾಲಯಗಳನ್ನು ಕಟ್ಟುವಂತಹ ಟ್ರೆಂಡ್ ಬಂದು ಸುಮಾರು ವರ್ಷಗಳಾಗಿವೆ ಬಿಡಿ. ತಮ್ಮ ನೆಚ್ಚಿನ ರಾಜಕಾರಣಿ, ಸಿನಿಮಾ ನಟರನ್ನ ದೇವರಂತೆ ಕಾಣುವ ಸಂಸ್ಕೃತಿ ಜನರಲ್ಲಿ ಬಹುಬೇಗನೆ ಬಂದೋಗಿದೆ. ತಮಿಳುನಾಡಿನಲ್ಲಂತೂ ತಮ್ಮ ನೆಚ್ಚಿನ ನಟನಟಿಯರಿಗೆ ದೇವಾಲಯಗಳನ್ನು ಕಟ್ಟಿದ್ದೂ ಆಗಿದೆ. ಆದರೆ ದೇವರ ನಾಡು ಕೇರಳದಲ್ಲಿ ಈ ದುರ್ಯೋಧನನ ದೇವಾಲಯ ಭಕ್ತಿಗೆ ಹೊಸ ಅರ್ಥವನ್ನ ಕೊಡ್ತಾ ಇದೆ. ಸ್ನೇಹಿತರೆ, ನೀವಿದನ್ನ ನಂಬಲೇಬೇಕು. ಸಾಕಷ್ಟು ಕಡೆಗಳಲ್ಲಿ ಪೌರಾಣಿಕ ಕಥೆಗಳಲ್ಲಿ ದಾನವರಂತಲೇ ಬಿಂಬಿಸಿರುವ ರಾವಣ, ಕುಂಭಕರ್ಣರಂತಹ ಹೆಸರಿನಲ್ಲಿ ದೇವಸ್ಥಾನಗಳಿದ್ದಂತೆ ಕೇರಳದಲ್ಲಿ Duryodhana ಮತ್ತು ಆತನ ಸೋದರ ಮಾವ ಶಕುನಿಯ ಹೆಸರಿನಲ್ಲಿ ದೇವಸ್ಥಾನವಿದೆ. ಅಷ್ಟಕ್ಕೂ ಮಹಾಭಾರತದ ದುರ್ಯೋಧನನಿಗೂ ಕೇರಳಕ್ಕೂ ಏನು ಸಂಬಂಧ ಅಂತ ನೋಡೋದಾದ್ರೆ, ಕೇರಳದಲ್ಲಿ ಕುರವ ಅನ್ನೋ ಜನಾಂಗದವರಿದ್ದಾರೆ. ತಮ್ಮ ಜನಾಂಗಕ್ಕೆ ಕುರವ ಅಂತ ಹೆಸರು ಬರೋದಕ್ಕೆ ಕಾರಣನೇ ಕೌರವೇಶ್ವರ Duryodhana ಎಂಬುದು ಈ ಜನಾಂಗದ ಬಲವಾದ ನಂಬಿಕೆ. ಕುರುವ ಜನಾಂಗದ ಈ ನಂಬಿಕೆಯ ಹಿಂದೆಯೂ ಒಂದು ಕತೆ ಇದೆ. ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಒಮ್ಮೆ Duryodhana ತನ್ನ ಪರಿವಾರ ಸಮೇತ ಕೇರಳಕ್ಕೆ ಬಂದಿದ್ರಂತೆ. ಆ ಸಂದರ್ಭದಲ್ಲಿ ಕುರುವ ಜನಾಂಗದವರು ಕೌರವೇಶ್ವರನಿಗೆ ಆತಿಥ್ಯ ನೀಡಿ ಸತ್ಕರಿಸಿದ್ರು. ಇದರಿಂದ ಸಂತೋಷಗೊಂಡ ಕೌರವೇಶ್ವರ ತನ್ನ ವಂಶದ ಹೆಸರಿನಲ್ಲೇ ನಿಮ್ಮ ವಂಶ ಬೆಳೆಯಲಿ ಎಂದು ಹಾರೈಸಿದ್ನಂತೆ. ಜೊತೆಗೆ ಒಂದಿಷ್ಟು ಭೂಮಿಯನ್ನು ಕೂಡ ದಾನ ಮಾಡಿದ್ನಂತೆ.
Duryodhana ಕೇರಳಕ್ಕೆ ಭೇಟಿ ನೀಡಿದ ನೆನಪಿಗಾಗಿ ಮತ್ತು ಆತನಿಗೆ ಗೌರವ ಸಮರ್ಪಿಸುವ ಸಲುವಾಗಿ ದುರ್ಯೋಧನನ ನೀಡಿದ ಭೂಮಿಯಲ್ಲಿಯೇ ಆತನಿಗೆ ಒಂದು ಭವ್ಯ ದೇಗುಲವನ್ನು ಈ ಕುರುವ ಜನಾಂಗದವರು ನಿರ್ಮಿಸಿದ್ದಾರೆ. ಮತ್ತೊಂದು ಕಥೆಯ ಪ್ರಕಾರ ಪಾಂಡವರನ್ನ ಹುಡುಕಿಕೊಂಡು ಬಂದ ಸಂದರ್ಭದಲ್ಲಿ ಬಾಯಾರಿಕೆ ಆಗುತ್ತೆ ದುರ್ಯೋಧನನಿಗೆ. ಆಗ ಅಲ್ಲೇ ಹತ್ತಿರವಿದ್ದ ಅಜ್ಜಿಯ ಬಳಿ ಕುಡಿಯೋದಕ್ಕೆ ನೀರು ಕೇಳಿದ್ನಂತೆ. ಆಗ ಆ ಅಜ್ಜಿ ತನ್ನ ಬಳಿ ಇದ್ದ ಹೆಂಡವನ್ನ ದುರ್ಯೋಧನಿಗೆ ಕೊಟ್ರಂತೆ. ಅದನ್ನು ಕುಡಿದು ದುರ್ಯೋಧನನಿಗೆ ದಣಿವು ಆಯಾಸವೆಲ್ಲವೂ ಮಾಯವಾಗ್ತವೆ. ಆ ನಂತರ ಆ ಅಜ್ಜಿಗೆ ಒಂದು ವಿಚಾರ ನೆನಪಿಗೆ ಬರುತ್ತೆ. ಅಯ್ಯೋ, ರಾಜರ ರಾಜ ಸುಯೋಧನ ತಾನು ಕೊಟ್ಟ ಹೆಂಡವನ್ನ ಕುಡಿದ್ರಿಂದ ಅವನು ಮೈಲಿಗೆ ಆಗ್ಬಿಟ್ನಲ್ಲ ಅಂತ ಆ ಅಜ್ಜಿ ಮರುಕಪಟ್ರಂತೆ. ಈ ವಿಚಾರವನ್ನ ಸುಯೋಧನನಿಗೆ ಆ ಅಜ್ಜಿ ಹೇಳಿದಾಗ Duryodhana, ಅಜ್ಜಿ, ಹಸಿವು ಬಾಯಾರಿಕೆಗಳಿಗೆ ಜಾತಿ ಕುಲವಿಲ್ಲ. ನನ್ನ ಬಾಯಾರಿಕೆಯನ್ನು ನೀಗಿಸಿದ ನಿನ್ನನ್ನ ನಾನು ಜಾತಿಯಿಂದ ಗುರುತಿಸಲು ಸಾಧ್ಯವೇ? ಸಾಧ್ಯನೇ ಇಲ್ಲ, ಖಂಡಿತ ಸಾಧ್ಯವಿಲ್ಲ ಅಂತ ಹೇಳಿ Duryodhana ಆ ಅಜ್ಜಿಗೆ ಧೈರ್ಯ ತುಂಬಿದ್ದಂತೆ. ಅಲ್ಲದೆ ತಾನು ನಿಮಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂತ ಶಿವನನ್ನ ಕುರಿತು ಧ್ಯಾನ ಮಾಡಿ ಒಂದಿಷ್ಟು ಭೂಮಿಯನ್ನ ಅವರಿಗೆ ಕೊಟ್ಟನಂತೆ. ಹಾಗಾಗಿಯೇ ಅವರನ್ನ ಕುರುವರು ಅಂತ ಕರೀತಾರೆ ಅಂತ ಹೇಳಲಾಗುತ್ತೆ ಇನ್ನೊಂದು ಕತೆ. ಏನೇ ಆದರೂ ದುರ್ಯೋಧನನಿಗೆ ದೇವಾಲಯವಿರೋದು ನಿಜಕ್ಕೂ ಅಚ್ಚರಿಯೇ ಸರಿ ಬಿಡಿ. ಸದ್ಯ ಸಾಕಷ್ಟು ಮಂದಿ ಪಾಂಡವರಿಗಿಂತಲೂ ಕೌರವರನ್ನೇ ಮೆಚ್ಚಿಕೊಳ್ತಾರೆ. ಅಂತಹ ಅಭಿಮಾನಿಗಳಿಗೆ ದುರ್ಯೋಧನನಿಗೆ ದೇವಾಲಯ ಇದೆ ಅನ್ನೋದು ಖುಷಿ ಕೊಡೋ ವಿಚಾರ. ಮಹಾಭಾರತದ ದುರ್ಯೋಧನನಿಗೆ ಕೇರಳದ ಕೊಲ್ಲಂ ಜಿಲ್ಲೆಯ ಪುರುವಾಜಿಯಲ್ಲಿ ದೇವಾಲಯವಿದೆ. ಇಲ್ಲಿ Duryodhana ದೇವರು ಎನ್ನುವುದು ಒಂದು ವೈಶಿಷ್ಟ್ಯವಾದರೆ ದೇವರ ಹೆಸರಿನಲ್ಲಿ ಭೂ ಕಂದಾಯ ಪಾವತಿಯಾಗುವುದು ಮತ್ತೊಂದು ವಿಶಿಷ್ಟ. ಭೂ ಕಂದಾಯ ವ್ಯವಸ್ಥೆ ಜಾರಿಯಾದಾಗಿನಿಂದಲೂ ಈ ದೇವಾಲಯ ಈ ಪದ್ಧತಿಯನ್ನ ನಡೆಸಿಕೊಂಡು ಬಂದಿದೆ. ದುರ್ಯೋಧನನ ಹೆಸರಿನಲ್ಲಿ ತೆರಿಗೆ ಪಾವತಿಯು ಸ್ಥಳೀಯ ಸಮುದಾಯವು ತಮ್ಮ ದೇವತೆಯೊಂದಿಗೆ ಹೊಂದಿರುವ ಆಳವಾದ ಭಾವನಾತ್ಮಕ ಬಂಧವನ್ನು ಪ್ರತಿಬಿಂಬಿಸುತ್ತದೆ ಎಂಬುದು ದೇವಾಲಯದ ಕಾರ್ಯದರ್ಶಿಗಳು ಹೇಳ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ತೆರೆದಿರುವ ಈ ದೇವಾಲಯವು ಎಲ್ಲ ಜಾತಿ ಮತ್ತು ಧರ್ಮದ ಭಕ್ತರನ್ನು ಸ್ವಾಗತಿಸುತ್ತದೆ. ಅದರ ಪದ್ಧತಿಗಳು ವಿಶಿಷ್ಟವಾಗಿವೆ. ದೇವಾಲಯ ತಾಂತ್ರಿಕ ಸಂಪ್ರದಾಯಗಳನ್ನು ಅನುಸರಿಸುವುದಿಲ್ಲ ಮತ್ತು ಯಾವುದೇ ಸಂಸ್ಕೃತ ಮಂತ್ರಗಳೂ ಇಲ್ಲ. ವಿಗ್ರಹಗಳ ಬದಲಿಗೆ ಸಂದರ್ಶಕರು ದುರ್ಯೋಧನನ ಮೆಚ್ಚಿನ ಆಯುಧವಾದ ಗದೆಗಳನ್ನು ನೋಡುತ್ತಾರೆ. ಇದು ಆತನ ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ. ದೇವಾಲಯದ ವಿಶಿಷ್ಟ ಆಚರಣೆಗಳಲ್ಲಿ ಮದ್ಯದ ಕೊಡುಗೆಯೂ ಒಂದಾಗಿದೆ. ಮದ್ಯದ ಕೊಡುಗೆ ಎಂದರೆ ಎಣ್ಣೆ. ಇದು ಅನೇಕ ಧಾರ್ಮಿಕ ಸಂಸ್ಥೆಗಳಿಗಿಂತ ಪ್ರತ್ಯೇಕವಾದ ಆಚರಣೆಯಾಗಿದೆ. ಇದಾಗಿತ್ತು ಗೆಳೆಯರೇ, ಮಹಾಭಾರತದ ದುರ್ಯೋಧನನಿಗೂ ಇರುವ ದೇವಾಲಯದ ಒಂದಿಷ್ಟು ಕಿರುಪರಿಚಯ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.